Srinivasa Shri Venkatesha.
govinda
ಯಾಕಪ್ಪ ಅಷ್ಟು ವಿಶೇಷತೆ ಅಂತಂದರೆ, ಪದ್ಮಾವತಿ ಪರಿಣಯೋತ್ಸವ ಮಾಡಿದಾಗ ಬಳುವಳಿಯಾಗಿ ಕೊಟ್ಟಿರ್ತಕ್ಕಂತಹ ಕಿರೀಟ ಆಕಾಶರಾಜ ಕಿರೀಟ. ವಜ್ರ, ನಾಣ್ಯ, ನವರತ್ನಗಳು ಎಲ್ಲ ವಿಧವಾದಂತಹ ಆಭರಣಗಳು ಕೂಡ ಸ್ವಾಮಿ. ಮಾವ ಅಳಿಯನಿಗೆ ಏನು ಕಿರೀಟ ಕೊಟ್ಟಿದ್ದಾರೆ. ಶ್ರೀನಿವಾಸ ಸ್ವಾಮಿಗೆ ಕ ಕಲಿಯುಗ ಪ್ರಾರಂಭ ಆದ್ಮೇಲೆ ದೇವಾಲಯ ನಿರ್ಮಾಣ ಮಾಡ್ತಾರೆ. ನಿರ್ಮಾಣ ಮಾಡಿದ ನಂತರ ಕೂಡ ಬೇಕಾದಷ್ಟು ಬಂಗಾರ, ಬೆಳ್ಳಿ, ವಜ್ರ, ನಾಣ್ಯ, ನವರತ್ನಗಳು ಎಲ್ಲ ವಿಧವಾದಂತಹ ಆಭರಣಗಳು ಕೂಡ ಸ್ವಾಮಿಗಿದೆ. ಮಹಾರಾಜ ಕೊಟ್ಟಿರ್ತಕ್ಕಂತಹದ್ದು, ಮೈಸೂರು ಮಹಾರಾಜ ಕೊಟ್ಟಿರ್ತಕ್ಕಂತಹದ್ದು, ಭಕ್ತರು ಕೊಟ್ಟಿರ್ತಕ್ಕಂತಹದ್ದು, ಕೃಷ್ಣದೇವರಾಜ ಕೊಟ್ಟಿರ್ತಕ್ಕಂಥದ್ದು ಎಲ್ಲ ಸುಮಾರು ಆಭರಣಗಳಿದೆ. ಈ ಎಲ್ಲ ಆಭರಣಗಳಲ್ಲಿಯೂ ಕೂಡ ವಿಶೇಷವಾದಂತಹ ಆಭರಣ ಅಂದರೆ ಆಕಾಶರಾಜ ಕಿರೀಟ. ಯಾಕಪ್ಪ ಅಷ್ಟು ವಿಶೇಷತೆ ಅಂತಂದರೆ, ಪದ್ಮಾವತಿ ಪರಿಣಯೋತ್ಸವ ಮಾಡಿದಾಗ ಅಳಿಯನಿಗೆ ಮಾವನಾಗಿರ್ತಕ್ಕಂಥವನು ಬಳುವಳಿಯಾಗಿ ಕೊಟ್ಟಿರ್ತಕ್ಕಂತಹ ಕಿರೀಟ ಆಕಾಶರಾಜ ಕಿರೀಟ. ಎಷ್ಟೇ ಕಿರೀಟಗಳಿದ್ದರೂ ಕೂಡ ವಿಶೇಷ ಸಮರ್ಪಣೆ ದಿನನಿತ್ಯವೂ ಕೂಡ ಸ್ವಾಮಿಯವರಿಗೆ ಪ್ರತಿ ವಾರಕ್ಕೊಂದ್ಸಲ ಅಭಿಷೇಕ ಮಾಡ್ತಾರೆ. ಅಭಿಷೇಕ ಮಾಡ ಪ್ರತಿ ವಾರ ಅಭಿಷೇಕ ಮಾಡಿದಾಗಲೂ ಕೂಡ ವಿಶೇಷ ಸಂದರ್ಭಗಳಲ್ಲಿ ಬಿಟ್ಟು ದಿನನಿತ್ಯ ಕೂಡ ಮಾವ ಅಳಿಯನಿಗೆ ಏನು ಕಿರೀಟ ಕೊಟ್ಟಿದ್ದಾರೆ ಅದೇ ಕಿರೀಟವನ್ನು ಸ್ವಾಮಿಗೆ ಸಮರ್ಪಣೆ ಮಾಡ್ತಾರೆ. ಅದು ಪೂರ್ತಿ ಬಂಗಾರದ ಕಿರೀಟ, ಸೆಂಟ್ರ ಮಧ್ಯದಲ್ಲಿ ಮಾತ್ರ ನವರತ್ನಗಳನ್ನು ಹಾಕಿರ್ತಾರೆ. ಅದೇ ಅದೇ ಕಿರೀಟವನ್ನು ಸ್ವಾಮಿಯವರು ಧಾರಣೆ ಮಾಡ್ತಾರೆ. ಇದು ಬಹಳ ವಿಶೇಷವಾದಂತಹ ಕಿರೀಟ. ನಿತ್ಯಗಟ್ಟಲೆ ಹೋಗತಕ್ಕಂತಹ ಎಲ್ಲ ಭಕ್ತರು ಕೂಡ ಆ ಕಿರೀಟ ದರ್ಶನವನ್ನು ಮಾಡಬಹುದು.